ಬಹುನಿರೀಕ್ಷಿತ ಐಪಿಎಲ್ ಹರಾಜು ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದ್ದು, ದಾಖಲೆಯ ಮೊತ್ತಕ್ಕೆ ಸೇಲ್ ಆಗ್ತಿದ್ದಾರೆ ಆಸ್ಟ್ರೇಲಿಯಾ ಆಟಗಾರರು. ದಾಖಲೆಯ ಮೊತ್ತಕ್ಕೆ ಹರಾಜಾಗಿದ್ದಾರೆ ಆಸ್ಟ್ರೇಲಿಯಾ ಪ್ಲೇಯರ್ಸ್. ಮಿಚೆಲ್ ಸ್ಟಾರ್ಕ್ 24.75 ಕೋಟಿ, ಇನ್ನು ಪ್ಯಾಟ್ ಕಮಿನ್ಸ್ 20.5 ಕೋಟಿಗೆ ಐಪಿಎಲ್ನಲ್ಲಿ ಹರಾಜಾಗಿದ್ದಾರೆ. ಅತಿ ಹೆಚ್ಚು ಮೊತ್ತಕ್ಕೆ ಇಬ್ಬರು ಆಟಗಾರರು ಹರಾಜಾಗಿದ್ದಾರೆ. ಪ್ಯಾಟ್ ಕಮಿನ್ಸ್ ಖರೀದಿಸಿದ್ದಾರೆ ಸನ್ ರೈಸರ್ಸ್ ಹೈದರಾಬಾದ್ ತಂಡ. ಮೊದಲ ಬಾರಿಗೆ ದುಬೈನಲ್ಲಿ ನಡೀತಾ ಇದೆ ಈ ಹರಾಜು ಪ್ರಕ್ರಿಯೆ. ಇನ್ನು ಎಸ್‌ಆರ್‌ಎಚ್ ತಂಡಕ್ಕೆ ಟ್ರಾವಿಸ್ ಹೆಡ್ ಹರಾಜು ಅನ್ನು 6.8 ಕೋಟಿಗೆ ಟ್ರಾವಿಸ್ ಹೆಡ್ ಅನ್ನ ಎಸ್‌ಆರ್‌ಎಚ್ ತಂಡ ಖರೀದಿ ಮಾಡಿದೆ. ವಿಶ್ವಕಪ್ ಫೈನಲ್ನಲ್ಲಿ ಪಂದ್ಯಶ್ರೇಷ್ಠ ಪಡೆದಿದ್ರು ಟ್ರಾವಿಸ್ ಹೆಡ್. ಐಪಿಎಲ್ ತಂಡಗಳ ಹರಾಜಿನಲ್ಲಿ ಕೋಟಿ ಕೋಟಿ ಬಿಡ್ ನಡೀತಾ ಇದೆ. ಪ್ಯಾಟ್ ಕಮಿನ್ಸ್ 20.5 ಕೋಟಿಗೆ ಎಸ್‌ಆರ್‌ಎಚ್ ತಂಡದ ಪಾಲಾಗಿದ್ದಾರೆ. ಮಿಚೆಲ್ ಸ್ಟಾರ್ಕ್ 24.75 ಕೋಟಿಗೆ ಸೇಲ್ ಆಗಿದ್ದಾರೆ. ಐಪಿಎಲ್ ಇತಿಹಾಸದಲ್ಲೇನೆ ದಾಖಲೆ ಮೊತ್ತಕ್ಕೆ ಬಿಕರಿ ಆಗ್ತಾ ಇದ್ದಾರೆ ನಾಯಕರುಗಳು. ವೆಸ್ಟ್ ಇಂಡೀಸ್ನ ರೋಮನ್ ಪೋವೆಲ್ಗೆ 7.4 ಕೋಟಿ ರಾಜಸ್ಥಾನ್ ರಾಯಲ್ಸ್ ಪಾಲಾಗಿದ್ದಾರೆ ರೋಮನ್ ಪೋವೆಲ್. 4 ಕೋಟಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ಪಾಲಾಗಿದ್ದಾರೆ ಹ್ಯಾರಿ ಬ್ರೂಕ್ಸ್. ಇನ್ನು 6.8 ಕೋಟಿಗೆ ಹೈದರಾಬಾದ್ ಪಾಲಾಗಿದ್ದಾರೆ ಟ್ರಾವಿಸ್ ಹೆಡ್. 1.8 ಕೋಟಿಗೆ ಚೆನ್ನೈ ಪಾಲಾಗಿದ್ದಾರೆ ಬ್ಯಾಟರ್ ರಚಿನ್ ರವೀಂದ್ರ. ಇನ್ನು 11.75 ಕೋಟಿ ರೂಪಾಯಿಗೆ ಸೇಲ್ ಆಗಿದ್ದಾರೆ ಪಂಜಾಬ್ ಸೇರಿದ್ದಾರೆ ಹರ್ಷಲ್ ಪಟೇಲ್. ಇನ್ನು 14 ಕೋಟಿ ರೂಪಾಯಿಗೆ ಚೆನ್ನೈ ಪಾಲಾಗಿದ್ದಾರೆ ಡೆರಿಲ್ ಮಿಚೆಲ್. ಆಸ್ಟ್ರೇಲಿಯಾ ಆಟಗಾರರು ಕೋಟಿ ಕೋಟಿ ರೂಪಾಯಿಗೆ ಬಿಕ್ರಿಯಾಗಿದ್ದಾರೆ. ಅದರಲ್ಲೂ ಹೈಯೆಸ್ಟ್ ಈ ಬಾರಿ ಅಂತಂದರೆ ಇಲ್ಲಿನ ಈಗ ಹರಾಜು ನಡೆದಿರುವಂತಹ ಪ್ರಕ್ರಿಯೆಯ ಪ್ರಕಾರ ಮಿಚೆಲ್ ಸ್ಟಾರ್ಕ್ 24.75 ಕೋಟಿಗೆ ಸೇಲ್ ಆಗಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.